ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ರೂಪಗಳಲ್ಲಿ ತ್ರಿಪದಿಯೂ ಒಂದು. ತ್ರಿಪದಿ ಎಂಬುದು ಒಂದು ದೇಸಿ ಛಂದೋ ಪ್ರಕಾರ. ಹೆಸರೇ ಸೂಚಿಸುವಂತೆ ಅದು ಮೂರು ಸಾಲುಗಳನ್ನುಳ್ಳದ್ದು. ಮೊದಲ ಬಾರಿಗೆ ಕಪ್ಪೆ ಆರ್ಯಭಟನ ಬಾದಾಮಿ ಶಾಸನದಲ್ಲಿ ತ್ರಿಪದಿಯನ್ನು ಕಾಣಬಹುದು. ಇದು ಕವಿರಾಜಮಾರ್ಗದಲ್ಲಿ ಕಾಣಿಸಿಕೊಂಡಿರುವ ಬೆಂದೆಡೆ ಚಿತ್ರಣಕ್ಕೆ ಹತ್ತಿರವಾದ ಮಾದರಿ. ತ್ರಿಪದಿ ಲಕ್ಷಣವನ್ನು ಮೊಟ್ಟಮೊದಲ ಬಾರಿಗೆ ಹೇಳಿದವನು ನಾಗವರ್ಮ. ಇವನ ಪ್ರಕಾರ ತ್ರಿಪದಿಗೆ ಮೂರು ಪಂಕ್ತಿಗಳು. ಈ ಮೂರು ಪಂಕ್ತಿಗಳಿಂದ ಒಟ್ಟು ಹನ್ನೊಂದು ಗಣಗಳು. ಒಂಬತ್ತು ಮತ್ತು ಹತ್ತನೇ ಗಣ ಬ್ರಹ್ಮಗಣ. ಉಳಿದ ಗಣಗಳು ವಿಷ್ಣುಗಣಗಳು. ಜನಪದ ಸಾಹಿತ್ಯ ಬಹುತೇಕ ತ್ರಿಪದಿಯಲ್ಲಿಯೇ ಇದೆ. ಆದುದರಿಂದ ಇದರ ಹುಟ್ಟು ಕನ್ನಡ ಭಾಷೆ ಕಣ್ತೆರೆದಾಗಿನಿಂದಲೂ ಕನ್ನಡದ ಜೀವನದಿಯಾಗಿಯೂ ಹರಿದುಕೊಂಡು ಬಂದಿದೆ ಎಂದು ಹೇಳಬಹುದು. ತ್ರಿಪದಿಯನ್ನು ತ್ರಿವದಿ, ತ್ರಿವಿಧಿ, ತ್ರಿವದಿಗೆ, ತ್ರಿಪದಿಕೆ, ತ್ರಿವುಡೆ, ತ್ರಿಪುಡೆ ಮುಂತಾದ ಹೆಸರುಗಳಿಂದ ಕರೆಯಲಾಗುತ್ತದೆ. ತ್ರಿಪದಿಯ ಪ್ರಭೇದಗಳನ್ನು ಚಿತ್ರ ಹಾಗೂ ವಿಚಿತ್ರ ಎಂಬ ಎರಡು ಬಗೆಗಳಲ್ಲಿ ಗುರುತಿಸಲಾಗುತ್ತದೆ. ತ್ರಿಪದಿಯು ಪ್ರಾಚೀನರಾದ ರನ್ನ, ಜನ್ನ, ನೇಮಿಚಂದ್ರ, ಚಂದ್ರರಾಜ, ಅಕ್ಕಮಹಾದೇವಿಯ ವಚನಗಳಲ್ಲಿ, ಷಡಕ್ಷರಿಯ ರಾಜಶೇಖರ ವಿಲಾಸದಲ್ಲಿ, ಹೆಚ್ಚಾಗಿ ಸರ್ವಜ್ಞನಲ್ಲಿ ಬಳಕೆಯಾಗುತ್ತದೆ. ಮಹಾಕಾವ್ಯವೆನಿಸಿರುವ ಜಯದೇವಿತಾಯಿ ಲಿಂಗಡೆಯವರ ಶ್ರೀ ಸಿದ್ಧರಾಮೇಶ್ವರ ಪುರಾಣವೂ ತ್ರಿಪದಿಯಲ್ಲಿಯೇ ಇದೆ ಮತ್ತು ಇದು ನಾನೂರು ಪದ್ಯಗಳನ್ನು ಒಳಗೊಂಡಿರುತ್ತದೆ. ಹೀಗೆ ತ್ರಿಪದಿಯು ಕನ್ನಡ ಕಾವ್ಯದ ಸಂಪ್ರದಾಯದ ಕಾಲದಿಂದ ಇಂದಿನವರೆಗೂ ಜೀವಂತವಾಗಿ ಜೀವಿಸುತ್ತಾ ಸಂಚರಿಸುತ್ತದೆ.